ಕೆಲವು ಜಾಗದಲ್ಲಿ ನಾನು ನೋಡಿದ್ದೀನಿ, ಈಶಾನ್ಯದಲ್ಲೂ ಕೂಡ ಮಾಡ್ಬಿಟ್ಟಿದ್ದಾರೆ.
ಈಶಾನ್ಯ ಮೂಲೆಯಲ್ಲಿ ಅಲ್ಲಿ ಜಲತತ್ವ ಇರೋದಲ್ಲ.
ಹೌದು, ಆದ್ರೆ ಇದನ್ನು ಬೆಂಕಿ ಇಟ್ಬಿಟ್ಟವ್ರೆ.
ಹಾ ಹಾ
ಒಳ್ಳೊಳ್ಳೆ ಹೋಟೆಲ್ಗಳು ಕೂಡ day by day day by day day by day day by day.
S, name ಮತ್ತೆ ಫೇಮ್ ಎರಡೂ ಹೋಗ್ಬಿಡುತ್ತೆ.
ಹೌದು, ಆಗ ಅವರಿಗೆ ಆಪೋಸಿಟ್ ಆಗಿರೋರು ಕೂಡ ಬಂದು ಒಂದು ಹೋಟೆಲ್ ಓಪನ್ ಮಾಡ್ಕೊಳ್ಳೋದು, ಅದಕ್ಕೆ ಆಪೋಸಿಟ್ ಆಗಿ ಸೂಪರ್ ಆಗಿ ಮಾಡ್ತಾ ಇದ್ದಾರೆ ಅವರು.
ಹಾ,
ಕೆಲವು ತುಂಬಾ ಅಯ್ಯೋ ನನ್ಗೆ ಆಪೋಸಿಟ್ ಜಾಸ್ತಿ ಆಗ್ಬಿಟ್ರು, ಎದುರಾಳಿಗಳು ಜಾಸ್ತಿ ಆಗ್ಬಿಟ್ರು ಅಂತ ಹೇಳ್ಬಿಟ್ಟು ಹೋಟೆಲ್ಲೇ ಕ್ಲೋಸ್ ಮಾಡ್ಕೊಂಡವ್ರೆ.
ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ಅಗ್ನಿ ತತ್ವವನ್ನ ಮಾಡ್ಕೊಳೋದ್ರಿಂದ ತನ್ನ ಸಂಬಂಧಿಕರು ಸ್ನೇಹಿತರಿಂದಲೇ ಇವರಿಗೆ ಆಪೋಸಿಟ್ ಆಗಿ ಬಿಸ್ನೆಸ್ ಲಾಸ್ ಆಗೋ ಸಂಭವ ಇದೆ, ಮುಚ್ಚಿದ ಸಂಭವವೂ ಇದೆ.
ಖಂಡಿತವಾಗ್ಲು. ಹೌದು ಹೌದು, ಕಂಡೋರ್ ತಿನ್ಕೊಂಡು ಹೋಗ್ತಾರೆ ಅಂತ ನಮ್ಮ ಇದು ಕಂಡೋರ್ಗೆ ಹೋಗುತ್ತೆ.
ಹಾ, ಕಂಡೋರಿಗೆ ಹೋಗುತ್ತೆ.
ಹೌದು, ನಮ್ಮಿರೋದು ಸೀಕ್ರೆಟ್ ಕೂಡ ಪಬ್ಲಿಸಿಟಿ ಆಗುತ್ತೆ.
ಹಾ,
ಅಂದ್ರೆ ನಮ್ಮಲ್ಲಿರುವಂತ ಟೇಸ್ಟ್ ಸೀಕ್ರೆಟ್ ಇರ್ತದೆ, ಆ ಟೇಸ್ಟ್ ಸೀಕ್ರೆಟ್ ಅನ್ನೋದನ್ನು ಪಬ್ಲಿಸಿಟಿ ಆಗುತ್ತದೆ. ನಮ್ಮಲ್ಲಿರುವಂತ ಕೆಲಸಗಾರರೇ ಬೇರೆ ಆ ಫಾರ್ಮುಲಾ ಅಂತ ನೋಡ್ರೆ ಸೀಕ್ರೆಟ್ ಫಾರ್ಮುಲಾ.
ಓ, ಅಂದ್ರೆ ಹಿಂದ್ಗಡೆಯಿಂದ ಬೆನ್ನಿಗೆ ಚೂರಿ ಹಾಕೋದು, ಇಲ್ಲಿ ತಿಳ್ಕೊಂಡ್ಬಿಟ್ಟು ಅಲ್ಲೋಗಿ ಅವರಿಗೆ ಪ್ರೇರೇಪಣೆ ಮಾಡಿ ಇನ್ನೊಂದು ಹೋಟ್ಲು ತರ ಮಾಡ್ತಾ ಇದ್ದಾರೆ ಈಶಾನ್ಯ.
<laughs> ನಿಜ. ಹೌದು, ಇದೇ ತರ.